ಪಿಒಪಿ ಗಣೇಶನ ಮೂರ್ತಿಗಳಿಗೆ ಬೀಳದ ಬ್ರೇಕ್. ವಿಸರ್ಜನೆಗೆ ನಲವತ್ತಕ್ಕೂ ಅಧಿಕ ಪಿಒಪಿ ಗಣಪತಿ ಆಗಮಿಸಿದೆ. ಆದರೆ ಕೆರೆಯಲ್ಲಿ ಪಿಒಪಿ ಗಣೇಶ ವಿಸರ್ಜನೆ ನಿಷೇಧ ಮಾಡಿ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ, ಕಂಬಿ ಎಣಿಸೋದು ಪಕ್ಕ, ಈ ರೀತಿಯಾಗಿ ರೂಲ್ಸ್ ಕೂಡ ಜಾರಿಯಾಗಿತ್ತು. ಇಲ್ಲಿವರೆಗೆ ನೂರಕ್ಕೂ ಹೆಚ್ಚು ಪಿಒಪಿ ಗಣೇಶ ಎಂಟ್ರಿ ಆಗಿರುವಂಥದ್ದು, ವಿಸರ್ಜನೆ ಕೂಡ ಆಗಿದೆ ಅನ್ನುವಂಥ ಮಾಹಿತಿ ಇದೆ. ಯಡಿಯೂರು ಕೆರೆಯಲ್ಲಿ ಪಿಒಪಿ ಗಣೇಶನಿಲ್ಲ, ಗಣೇಶನಿಗೆ ಇಲ್ವೇ ಇಲ್ಲ ಮುಕ್ತಿ. ಪಿಒಪಿ ಗಣೇಶ ಬ್ಯಾನ್ ಮಾಡಿದ್ರು ಕೂಡ ಬಳಕೆ ಮಾಡೋದು ಮಾತ್ರ ನಿಲ್ತಾನೆ ಇಲ್ಲ. ಖಡಕಾದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಸರ್ಕಾರ ಸರಿಯಾದ ಕ್ರಮವನ್ನ ಕೈಗೊಂಡಿಲ್ಲ ಅಂತ ಕಿಡಿ ಕಾರ್ತಾ ಇದ್ದಾರೆ. ಇನ್ನು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಿತ್ತು ಅಂತ ಜನರು ಆಕ್ರೋಶವನ್ನು ಕೂಡ ಇನ್ನೊಂದು ಕಡೆ ವ್ಯಕ್ತಪಡಿಸ್ತಾ ಇರುವಂಥದ್ದು. Because ಎಷ್ಟೊಂದು ಜಲಚರಗಳಿಗೆ ಹಾನಿಯಾಗುತ್ತೆ, ಸಾವನ್ನಪ್ಪತ್ತೆ. ಪಿಒಪಿ ಗಣೇಶ ತಯಾರಿಕೆ ಬಂದ್ ಮಾಡುವಂತೆ ಇದೀಗ ಮನವಿ ಕೂಡ ಮಾಡಲಾಗಿದೆ. ನೂರಕ್ಕೂ ಹೆಚ್ಚು ಪಿಒಪಿ ಗಣೇಶಗಳು ಪತ್ತೆಯಾಗಿರುವಂಥದ್ದು ವಿಸರ್ಜನಾ ಸಂದರ್ಭದಲ್ಲಿ.
ಸರ್ಕಾರ ಏನೋ ಕ್ರಮ ತಗೊಂಡಿದ್ದಾರೆ, ಪಿ ಒ ಪಿ ಗಣೇಶಗಳು ತಗೋಬೇಡಿ, ಪೂಜೆ ಮಾಡಬೇಡಿ ಅಂತ. ಆದರೆ ಜನ ಅದನ್ನು ಪಾಲಿಸ್ಬೇಕು, ಪಾಲಿಸ್ತಿಲ್ಲ. ಯಾಕೆಂದರೆ ಪಿ ಒ ಪಿ ಗಣೇಶಗಳು ಫ್ಯಾನ್ಸಿಯಾಗಿ ಮಾಡಿರ್ತಾರೆ, ಸ್ವಲ್ಪ ಕಲರ್ಫುಲ್ ಆಗಿರ್ತದೆ, ನೋಡೋಕ್ಕೆ ಗೆಟಪ್ ಇರ್ತದೆ ಅಂತ ಜನ ಅದಕ್ಕೆ ಹೋಗ್ತಾರೆ. ಜನ ಅವರು ಸ್ವಲ್ಪ ಅವೇರ್ನೆಸ್ ತಗೋಬೇಕು ಪರಿಸರನ ಕಾಪಾಡೋದಕ್ಕೆ. ಮಣ್ಣಿನ ಗಣೇಶ, ಈ ಪೇಪರ್ ಗಣೇಶ ಬಂದಿದೆ ಇವಾಗ, ಅದೆಲ್ಲ ತಗೊಂಡು ಪರಿಸರಕ್ಕೆ ಅವ್ರದ್ದು ಸ್ವಲ್ಪ ಕೊಡುಗೆ ಕೊಡಬೇಕು. ಅದಕ್ಕೆ ಸರ್ಕಾರ ಸ್ಟ್ರಿಕ್ಟಾಗಿ ಕಾನೂನು ತಗೋಬೇಕು. ಪಿ ಒ ಪಿ ಗಣೇಶ ಮಾಡೋರ್ನೇ ಫಸ್ಟ್ ಅಲ್ಲೇ ಬ್ಯಾನ್ ಮಾಡಿಬಿಡ್ಬೇಕು. ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ಬ್ಯಾನ್ ಮಾಡಿದ್ರೆ ಆಮೇಲೆ ಅದು ಮುಂದೆ ಬರೋ ಇದೇ ಇರೋದಿಲ್ವಲ್ಲ, ಪ್ರಮೇಯನೇ ಇರೋದಿಲ್ಲ. ಸರ್ಕಾರ ಕಟ್ಟುನಿಟ್ಟಾಗಿ ತಗೊಂಡು ಪಿ ಒ ಪಿ ಎಲ್ಲಿ ಮಾಡ್ತಿದ್ದಾರೆ ಅಲ್ಲೇ ಫಸ್ಟ್ ಅವ್ರನ್ನ ಇದು ಮಾಡಿಬಿಡ್ಬೇಕು, ಆವಾಗ ಇದಾಗುತ್ತೆ ಸರ್ಕಾರ.